Hi friends, welcome to my new vlog. ಬೆಳಗ್ಗೆ ಬೇಗನೆ ಎದ್ದು ಬಟ್ಟೆಗಳೆಲ್ಲ ವಾಶ್ ಮಾಡಿ ಸ್ನಾನ ಎಲ್ಲ ಮುಗಿಸಿ ಬರೋಷ್ಟರಲ್ಲಿ ಟೈಮ್ ಬಂದು ಎಂಟು ಗಂಟೆ ಆಗೇ ಹೋಯಿತು. ಇವತ್ತು ಕುಶಲ್ಗೆ ಸ್ಕೂಲ್ ರಜಾ, ಮೋಹಿತ್ಗೆ ಹಾಫ್ ಡೇ ಇದೆ ಶನಿವಾರ. ಮೋಹಿತ್ ಸ್ಕೂಲ್ಗೆ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದಾನೆ. ತಿಂಡಿಗೆ ಅಂತ ಹೇಳಿ ದಪ್ಪ ಮೆಣ್ಸಿನ್ಕಾಯಿ ಹಾಕಿ ವಾಂಗಿಬಾತ್ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಸಾಮಾನ್ಯವಾಗಿ ಬದನೆಕಾಯಿ ಯಾರೂ ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ. ಹಾಗಾಗಿ ವಾಂಗಿಬಾತ್ ಮಾಡಿದಾಗ ದಪ್ಪ ಮೆಣ್ಸಿನ್ಕಾಯಿ ಹಾಕಿ ಮಾಡ್ಕೋತೀನಿ, ಚೆನ್ನಾಗಿರುತ್ತೆ, ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ತಿಂಡಿ ಮಾಡ್ತಾ ತಿಂಡಿ ಮಾಡೋ ವೀಡಿಯೋ ಮಾತ್ರ ಮಾಡಿಕೊಂಡೆ, ಬೇರೆ ಎಲ್ಲ ವೀಡಿಯೋ ಮಾಡೋದಕ್ಕೆ ಆಗಲೇ ಇಲ್ಲ, ಲೇಟಾಗಿ ಹೋಗಿತ್ತು ಇವತ್ತು. ಮೋಹಿತು ಕೂಡ ಅಷ್ಟರಲ್ಲಿ ರೆಡಿಯಾಗಿ ಬಂದ, ಅವನಿಗೂ ಕೂಡ ತಿಂಡಿ ಹಾಕ್ಕೊಟ್ಟೆ. ತಿಂಡಿ ತಿಂದು ಅವನು ಕೂಡ ಸ್ಕೂಲಿಗೆ ರೆಡಿಯಾಗಿ ಹೊರಟ. ಮಹೇಶ್ ಅವರು ಸ್ಕೂಲ್ಗೆ ಬಿಟ್ಬಿಟ್ಟು ಬಂದರು. ಅವರು ಕೂಡ ಬಂದು ಫ್ರೆಶ್ ಅಪ್ ಆಗಿ ತಿಂಡಿ ಮಾಡಿಕೊಂಡು ಕೆಲಸಕ್ಕೆ ಹೋದರು. ನಾನು ಕೂಡ ಮನೆ ಕೆಲಸ ಎಲ್ಲ ಮುಗಿಸಿ ನಾನು ಕುಶಲ್ ಇಬ್ಬರೂ ಕೂಡ ತಿಂಡಿ ಮಾಡಿದ್ವಿ. ಇವತ್ತು ಮೋಹಿತ್ ಸ್ಕೂಲ್ ಹತ್ರ ಹೋಗಬೇಕು, ಟೆಕ್ಸ್ಟ್ ಬುಕ್ಸು ನೋಟ್ಸ್ ಎಲ್ಲ ಈಸ್ಕೊಬರೋದಕ್ಕೆ. ಹನ್ನೆರಡು ಗಂಟೆ ಮೇಲೆ ಬನ್ನಿ ಅಮ್ಮ ಅಂತ ಹೇಳಿದ್ದ. ಇವಾಗ ನಾನು ಸ್ಕೂಲ್ ಹತ್ರ ಹೋಗ್ತಾಯಿದ್ದೀನಿ. ಸ್ಕೂಲಿಗೆ ಬಂದು ಮೇಡಮ್ಗೆ ಅಮೌಂಟೆಲ್ಲ ಪೇ ಮಾಡಿ ಟೆಕ್ಸ್ಟ್ ಬುಕ್ಸು ನೋಟ್ಸ್ ಎಲ್ಲ ಈಸ್ಕೊಂಡ್ವಿ. ಯೂನಿಫಾರ್ಮ್ಗೂ ಕೂಡ ಅಮೌಂಟ್ ಪೇ ಮಾಡಿ ಬಂದ್ವಿ. ನೋಟ್ಸು ಟೆಕ್ಸ್ಟ್ ಬುಕ್ಸು ಎಲ್ಲನೂ ಈಸ್ಕೊಂಡ್ವಿ ಸ್ಕೂಲಲ್ಲಿ. ಅಲ್ಲೇ ಎಲ್ಲನೂ ನೋಡಿ ಚೆಕ್ ಮಾಡಿಕೊಂಡು ಟೆಕ್ಸ್ಟ್ ಬುಕ್ಸು ನೋಟ್ಸು ಎಲ್ಲ ಸರಿಯಾಗಿದೆಯಾ ಅಂತ ಹೇಳಿ ನೋಡಿಕೊಂಡು ಅಲ್ಲಿಂದ ನಾವು ಮನೆಗೆ ಹೊರಟ್ವಿ. ಮಹೇಶ್ ಅವರು ಕೂಡ ಮಧ್ಯಾಹ್ನ ಮನೆಗೆ ಬಂದರು ಊಟಕ್ಕೆ ಅಂತ ಹೇಳಿ. ಮೊನ್ನೆ ಒಂದು ಹಲಸಲೆಹಣ್ಣ ತಂದಿಟ್ಟಿದ್ರು. ಹಲಸಲೆಹಣ್ಣು ಅಂದರೆ ನಂಗೆ ತುಂಬಾ ಇಷ್ಟ, ತಗೊಂಡು ಬನ್ನಿ ಅಂತ ಹೇಳಿದ್ದೆ. ಅದು ಕೂಡ ಹಣ್ಣಾಗಿತ್ತು.
ಹಣ್ಣನ್ನು ಕಟ್ ಮಾಡಿಕೊಟ್ರು. ನಾನು ಕೂಡ ಹಣ್ಣನ್ನೆಲ್ಲ ಬಿಡಿಸಿ ಒಂದು ಕಡೆ ಇಟ್ಕೊಂಡೆ. ಹಣ್ಣಂತೂ ತುಂಬಾ ಚೆನ್ನಾಗಿತ್ತು. ಹಲಸಿನ ಸಾಮಾನ್ಯವಾಗಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಮಕ್ಕಳಿಂದ ವಯಸ್ಸಾದವರು ಕೂಡ ಇಷ್ಟಪಟ್ಟು ತಿನ್ನೋಂಥ ಹಣ್ಣು ಹಲಸಿನ ಹಣ್ಣು. ಹಣ್ಣನ್ನು ಬಿಡಿಸ್ತಾ ಬಿಡಿಸ್ತಾನೆ ಮೋಹಿತು ಕುಶಲು ಕೂಡ ಈಸ್ಕೊಂಡು ತಿಂದರು. ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿ. ಹಣ್ಣು ಚೆನ್ನಾಗಿತ್ತು, ಜಾಸ್ತಿ ನಾರಿರಲಿಲ್ಲ. ಮಹೇಶ್ ಅವರು ಕಟ್ ಮಾಡಿಕೊಟ್ಟಾಗೆ ನಾನು ಕೂಡ ಬೇಗ ಬೇಗ ಬಿಡಿಸಿ ಇಟ್ಕೊಂಡೆ. ಹಣ್ಣೆಲ್ಲ ಕಟ್ ಮಾಡಾದಮೇಲೆ ಮಹೇಶ್ ಅವರು ಕೂಡ ಕೈಕಾಲು ತೊಳ್ಕೊಂಡು ಹಣ್ಣು ತಿಂದು ಊಟ ಮಾಡಿಕೊಂಡು ಕೆಲಸಕ್ಕೆ ಹೊರಟರು. ಹಣ್ಣಂತೂ ತುಂಬಾ ರುಚಿಯಾಗಿತ್ತು. ಹಸಿದು ಹಲಸಲೆಹಣ್ಣು ತಿನ್ನು, ಉಂಡು ಮಾವಿನ ಹಣ್ಣು ತಿನ್ನು ಅಂತ ಗಾದೆ ಮಾತಿದೆ. ಅದೇ ರೀತಿ ಹಣ್ಣು ಕೂಡ ತುಂಬ ರುಚಿಯಾಗಿತ್ತು. ಸಂಜೆ ಇದ್ದಕ್ಕಿದ್ದಾಗೆ ಮಳೆ ಸ್ಟಾರ್ಟ್ ಆಯಿತು ಜೋರಾಗಿ. ಮೋಹಿತು ಕುಶಾಲ್ ಇಬ್ಬರೂ ಆಚೆ ಕಡೆ ಕುತ್ಕೊಂಡು ಮಾತಾಡಿಕೊಂಡು ಒಬ್ರಿಗೊಬ್ರು ತಮಾಷೆ ಮಾಡಿಕೊಂಡು ಮಳೆ ನೋಡ್ತಾ ಇದ್ದರು. ಕುಶಲು ಮಳೆ ನೀರಿಗೆ ಬಿಡೋದಕ್ಕೆ ಅಂತೇಳಿ ದೋಣಿ ಮಾಡಿಸ್ಕೊತಾ ಇದ್ದಾನೆ.
ನೋಡಿ, ಈ ಥರ ಮಡಚ್ಕೊಂಡು ಮಾಡೋದು.
ನನಗೂ ಗ್ಯಾಪ್ನಕ್ಕಿತ್ತು.
ದೂರಕ್ಕೆ ಇಟ್ಕೊ.
ಇವಾಗ ರಜದಲ್ಲೆಲ್ಲ ಮರ್ತೋಗೈತೆ. ಅದು ಆಡಿ ಎಷ್ಟೊಂದು ವರ್ಷ ಆಗೋಗೈತಲ್ಲ, ಅದಕ್ಕೆ. ನೀವು ಈ ಥರ ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಆಟ ಆಡ್ತಿದ್ರಾ?
ಹ್ಞೂ, ನಾವು ಚಿಕ್ಕವರಿದ್ದಾಗ ಬೋಟೆಲ್ಲ ಮಾಡ್ಕೊಂಡು ನೀರಿಗೆಲ್ಲ ಬಿಡ್ತಿದ್ದೋ. ನಿಮ್ಮ ಥರನೇ ನಾವು ಆಟ ಆಡ್ತಿದ್ದೋ. ಈ ಥರ ಮಾಡ್ಕೊಂಡು ಪೇಪರಲ್ಲಿ ಎಷ್ಟು ನೀಟಾಗಿ ಬಂತು. ಇನ್ನೊಂದು ಬೇಕಾ?
ಹ್ಞೂ.
ಕುಶಲು ದೋಣಿನ ನೀರಿಗೆ ಬಿಟ್ಕೊಂಡು ಆಟ ಆಡ್ತಾ ಇದ್ದ. ನಾವು ಕೂಡ ಚಿಕ್ಕವರಿದ್ದಾಗ ಇದೇ ರೀತಿ ಆಟ ಆಡ್ತಿದ್ವಿ. ಸ್ಕೂಲಿಂದ ಬರುವಾಗ ತುಂಬಾ ಮಳೆ ಬರ್ತಿತ್ತು. ನಾವು ಕೂಡ ಮಳೇಲಿ ನೆನ್ಕೊಂಡು ಬ್ಯಾಗೆಲ್ಲ ಒದ್ದೆ ಮಾಡಿಕೊಂಡು ಪೇಪರಲ್ಲಿ ಈ ರೀತಿ ದೋಣಿ ಎಲ್ಲ ಮಾಡಿಕೊಂಡು ಆಟ ಆಡ್ಕೊಂಡು ಬರ್ತಿದ್ವಿ. ಅದೆಲ್ಲ ನೆನಪಾಯಿತು. ಕುಶಲ್ ಬಿಟ್ಟಿದ್ದ ದೋಣಿ ನೀರಲ್ಲೆಲ್ಲ ಮುಳುಗಿ ಮೆತ್ತಗಾಯಿತು. ಮತ್ತೆ ಇನ್ನೆರಡು ದೋಣಿ ಮಾಡಿಕೊಂಡ್ರು. ಇಬ್ಬರೂ ಕೂಡ ಒಟ್ಟಿಗೆ ನೀರಲ್ಲಿ ಬಿಟ್ಟು ಆಟ ಆಡ್ತಾ ಇದ್ದಾರೆ. ಮಳೆ ಸ್ವಲ್ಪ ಕಡಿಮೆ ಆಯಿತು. ಛತ್ರಿ ಹಿಡ್ಕೊಂಡು ನೀರಲ್ಲಿ ಬಿ ದೋಣಿ ಬಿಟ್ಟು ಆಟ ಆಡ್ತಾಯಿದ್ರು. ನಾವು ಕೂಡ ಚಿಕ್ಕದ್ರಲ್ಲಿ ಇದ್ದಾಗ ಈ ರೀತಿ ಎಲ್ಲ ಆಟ ಆಡ್ತಾಯಿದ್ವಿ. ಅವರು ಕೂಡ ಎಂಜಾಯ್ ಮಾಡಿದ್ರು. ನೀರಲ್ಲಿ ಈ ಥರ ಆಟ ಆಡೋದು ಅಂದರೆ ಅವರಿಬ್ರಿಗೂ ತುಂಬಾ ಇಷ್ಟ. ಮಳೆ ನೀರೆಲ್ಲ ತುಂಬಾ ನಿಂತಿತ್ತು ಮನೆ ಮುಂದೆ. ಇಬ್ಬರೂ ಕೂಡ ದೋಣಿ ಬಿಟ್ಕೊಂಡು ಚೆನ್ನಾಗಿ ಆಟ ಆಡಿಕೊಂಡು ಎಂಜಾಯ್ ಮಾಡಿದ್ರು. ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಯಾರು ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಿರ್ತೀರ, ಎಲ್ಲರೂ ದಯವಿಟ್ಟು ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.